ಈಗ ಋಷ್ಯಶೃಂಗ ಮತ್ತು ಶಾಂತ ಬಂದು ದಶರಥನ ಕಡೆಗೆ ಇದ್ರು. ಸ್ವಲ್ಪ ಕಾಲ ಇದ್ರು, ಒಂದ್ 3-4 ತಿಂಗಳೇ ಇದ್ದಿರ್ಬೇಕು. ಹಾಗಿದ್ದಾಗ ಒಂದ್ಸಲ ವಸಂತ ಕಾಲ ಬಂತು. ಈ ವಸಂತ ಮಾಸ ಅನ್ನುವಂಥದ್ದು ಬಹಳ ಸಂಭ್ರಮದ ಕಾಲ, ಎಲ್ಲವೂ ಸಂತೋಷದಿಂದ ನಡೀತಿರುವಂತಹ ಕಾಲ, ಪ್ರಕೃತಿ ತುಂಬಾ ಸಂತೋಷವಾಗಿರುವಂತಹ ಕಾಲ, ಚಂದವಾಗಿರುವಂತಹ ಕಾಲ. ಆಗ ಅದನ್ನ ನೋಡ್ಕೊಂಡು ದಶರಥ ಬಂದು ಋಷ್ಯಶೃಂಗರಿಗೆ ಹೇಳ್ತಾನೆ, ಸ್ವಾಮಿ, ನಾನು ಮಕ್ಕಳಿಲ್ಲದೆ ಬಹಳ ಪರಿತಾಪ ಪಡ್ತಾ ಇದ್ದೇನೆ, ಮಕ್ಕಳಾಗಬೇಕು ಅಂತ ಆಸೆಯಿಂದ ಅಶ್ವಮೇಧ ಯಾಗ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಅದಕ್ಕೋಸ್ಕರ ತಮ್ಮನ್ನ ಇಲ್ಲಿ ಬರಮಾಡ್ಕೊಂಡಿದ್ದೇನೆ, ತಾವೇ ಋತ್ವಿಜರಾಗಿ ಈ ನಡೆಸ್ಕೊಡ್ಬೇಕಿದನ್ನ, ಈ ಕಾಲ ಸರಿಯಾಗಿದೆ, ಯಜ್ಞ ಮಾಡೋದಕ್ಕೆ ಒಳ್ಳೆ ಕಾಲ. ಯಾಕಂದ್ರೆ ಯಜ್ಞ ಹೊತ್ತಿಗೆ ಕುದುರೆ ಬಿಡ್ಬೇಕಲ್ಲ, ಅಶ್ವಮೇಧ ಯಾಗ ಅಂದ್ರೆ ಕುದುರೆ ಬಿಡ್ಬೇಕು, ಅದು ಎಲ್ಲಿ ಸಿಕ್ಕಲ್ಲಿ ಹೋಗ್ತದೆ. ಅದು ಮಳೆಗಾಲ ಆದ್ರೆ ಕಷ್ಟ ಆಗುತ್ತೆ. ಈಗೆಲ್ಲ ಆಗಿದೆ, ಇನ್ನು 3-4 ತಿಂಗಳು ಒಳ್ಳೆ ಸಮಯ ಇರ್ತದೆ, ಅದು ಮಾಡ್ಬೋದು, ದಯವಿಟ್ಟು ಅದನ್ನ ಕಾರ್ಯವನ್ನು ಮಾಡಿಕೊಡ್ತೀರಾ ಅಂತ ಕೇಳ್ತಾನೆ. ಆಯ್ತಾನಾಗ್ಲಿಪ್ಪ, ಬರ್ತೀನಿ ನಾನು, ಮಾಡ್ಕೊಡೋಣ. ಹಾಗಾದ್ರೆ ಯಜ್ಞ ಸಾಮಗ್ರಿಗಳನ್ನ ರೆಡಿ ಮಾಡ್ಬೇಕು, ಸಣ್ಣದಲ್ಲ ದೊಡ್ಡ ಯಜ್ಞ ಇದು, ಅದು ಬೇಕಾದಂತ ಪರಿಕರಗಳನ್ನ ರೆಡಿ ಮಾಡ್ಬೇಕು. ಆಮೇಲೆ ನಿಮ್ಮಲ್ಲಿರುವಂತ ಹಿರಿಯರನ್ನ ಕರೆದು ಬಿಡಪ್ಪ, ನಿಮ್ಮಲ್ಲಿ ತುಂಬಾ ದೊಡ್ಡವರಿದ್ದಾರೆ, ವಶಿಷ್ಠರಿದ್ದಾರೆ, ವಾಮದೇವಾದಿಗಳಿದ್ದಾರೆ, ಅವ್ರನ್ನ ಕರೆಸು ಅಂತಾನೆ. ಎಲ್ಲ ಬರ್ತಾರೆ. ಸುಮಂತ್ರ ಹೋಗಿ ಆ ಬ್ರಹ್ಮವಾದಿಗಳಾದಂತಹ ವಶಿಷ್ಠರನ್ನ, ವಾಮದೇವರನ್ನ ಎಲ್ಲ ಕರ್ಕೊಂಡ್ ಬರ್ತಾರೆ. ಕಲ್ಪನೆ ಮಾಡ್ಬೇಕು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಬಹುದೊಡ್ಡ ಕೆಲಸ ಆಗ್ಬೇಕಾದ್ರೆ ಬಹುದೊಡ್ಡ ತಯಾರಿ ಆಗ್ಬೇಕು. Ultimately your performance is just as good as the preparation or planning. If the planning is not good, performance will not be good. ನಾನು ಚೆನ್ನಾಗಿ ಯೋಜನೆ ಮಾಡದೆ ಹೋದ್ರೆ ಪ್ರತಿಫಲ ಸರಿಯಾಗಿ ಸಿಗಲ್ಲ. ಏನು ಅವಸರಕ್ಕೊಂದು ನಾಲ್ಕು ಮಾಡ್ಬಿಡೋದು, ಗ್ಯಾರಂಟಿ ಕೆಲಸ ಕೆಟ್ಟೋಗುತ್ತೆ. ನೋಡ್ರಿ, ಅದು ಮೊದಲು ವಿಚಾರ ಮಾಡ್ಬೇಕಾಗಿತ್ತು ನಾವು, ಅದ್ ಮಾಡ್ಲಿಲ್ಲ ನೋಡ್ರಿ ಅಂತ ಆಮೇಲೆ ವಿಚಾರ ಮಾಡೋದು, ಅದು ಆಗ್ಬಾರ್ದು. ಅದಕ್ಕೆ ನೋಡಿ ಎಷ್ಟು ಜನ ತಯಾರು ಮಾಡಿದ್ದಾನೆ ದಶರಥ ಅಂದ್ರೆ ಸ್ವತಃ ರಾಜ ತಾನೇ ಕೂತಿದ್ದಾನೆ. ಯಾವಾಗ್ಲೂ ಹಾಗಾಗ್ಬೇಕಾದ್ರು ಯಾವುದೋ ಒಂದು ದೊಡ್ಡ ಕೆಲಸ ಆಗ್ಬೇಕಾದ್ರೆ ಯಜಮಾನ ಕೂಡ್ಬೇಕು ಮುಂದೆ. ಯಜಮಾನ ಇದ್ರೆ ಎಲ್ಲರೂ ಇರ್ತಾರೆ. ಬರೀ ಯಜಮಾನ ಅಂದ್ರೆ ಅವನಿಗೆ ಹಣ ಇದೆ, ಅವನ ಕಡೆಗೆ ಅಧಿಕಾರ ಇದೆ, ಹಣ ಅಧಿಕಾರ ಬಂತು, ಜ್ಞಾನ ಬೇಕಲ್ಲ. ವಶಿಷ್ಠ ವಾಮದೇವಾದಿಗಳಿದ್ದಾರೆ. ಇದೆಲ್ಲ ನೂರು ಸ್ಕಿಲ್ ಇರ್ಬೇಕು. ಬರೀ ಜ್ಞಾನ ಇದ್ರೆ ಸಾಲದು, ಮಾಡಿ ಅನುಭವ ಇರ್ಬೇಕು. ಸ್ವಿಮ್ಮಿಂಗ್ ಹೇಗ್ ಮಾಡೋದು ಅಂತ 4 ಪುಸ್ತಕ ಬರಿಬಹುದು, ಕಟ್ಟೆ ಮೇಲೆ ಕೂತು, ನೀರಲ್ಲಿ ಇಳದೇ ಇಲ್ಲ ಅವನು. ಅವನು ಒಳ್ಳೆ ಪುಸ್ತಕ ಬರಿಬಹುದು, ಒಳ್ಳೆ ಈಜುಗಾರ ಆಗೋಕ್ ಸಾಧ್ಯ ಇಲ್ಲ. ಒಳ್ಳೆ ಈಜುಗಾರ ಆಗೋ ನೀರಲ್ಲಿ ಹಾರ್ಕೋಬೇಕು, ಸ್ಕಿಲ್ ಬೇಕು ಅವನಿಗೆ, ಕೌಶಲ್ಯ ಬೇಕು. ಹಾಗೆ ಹಣ ಇದೆ, ಅಧಿಕಾರ ಇದೆ, ಜ್ಞಾನ ಇದೆ, ಕೌಶಲ್ಯ ಬೇಕು. ಆ ಕೌಶಲ್ಯ ತುಂಬೋದಕ್ಕೆ ಋಷ್ಯಶೃಂಗ ಬಂದಿದ್ದಾನೆ. ಅದೆಲ್ಲ ಗೊತ್ತು ಅವನಿಗೆ ಹೇಗ್ ಮಾಡ್ಬೇಕು ಅಂತ. ನೋಡಿ, ಎಲ್ಲವನ್ನೂ ಪರಿಕರವನ್ನು ಸಿದ್ಧ ಮಾಡ್ಕೊಂಡಿದ್ದಾನೆ. ಮಂತ್ರಿ ಹೇಳಿದ ಏನೇನು ಹೇಳಿದಾರಲ್ಲ ಗುರುಗಳು, ಏನೇನ್ ಬೇಕು ಅಂತ ಎಲ್ಲ ಸಾಮಾನು ತರಬೇಕು, ಎಲ್ಲ ತರಿಸಿದ. ಆ ನಂತರ ಸ್ವಾಮಿ ನನಗೆ ವಿಧಿಪೂರ್ವಕವಾಗಿ ಇದನ್ನ ಮಾಡ್ಬೇಕು, ಸರಿಯಾಗಿ ಹೇಗ್ ಮಾಡ್ಬೇಕು ಹಾಗೆ ಮಾಡಿ, ಸರಿಯಾಗಿ ನೆರೆದಾದ್ರೆ ನನಗೆ ಬಹಳ ಸಂತೋಷ ಆಗತ್ತೆ ಅಂತ ಹೇಳ್ತಾನೆ. ಆಗ ವಶಿಷ್ಠರು ಮತ್ತು ಋಷ್ಯಶೃಂಗರು ಇಬ್ಬರು ವಿಚಾರ ಮಾಡಿ ಹೇಳ್ತಾರೆ, ನೋಡಪ್ಪ ರಾಜ, ಯಜ್ಞಕ್ಕೆ ಬೇಕಾದ ಸಾಮಗ್ರಿಗಳನ್ನ ಸಿದ್ಧಪಡಿಸು. ಕುದುರೆ ನೋಡ್ಬೇಕು ಮೊದಲು, ಒಳ್ಳೆ ಕುದುರೆ, ಅಶ್ವಮೇಧಕ್ಕೊಂದು ಲಕ್ಷಣವಾದ ಕುದುರೆ ಇರ್ತದೆ, ಅದಕ್ಕೊಂದು ವಿಶೇಷ ಲಕ್ಷಣ ಇರ್ತದೆ, ಆ ಲಕ್ಷಣ ಕುದುರೆ ತಯಾರು ಮಾಡು, ಅದ್ರ ವಿಜಯಯಾತ್ರೆ ಬಿಟ್ಬಿಡು. ಈ ಸರಯೂ ನದಿಯ ಉತ್ತರ ತೀರಕ್ಕೆ ಒಂದು ದೊಡ್ಡ ಯಾಗಶಾಲೆಯನ್ನು ಮಾಡ್ಬೇಕು. ಯಾಗಶಾಲೆ ತುಂಬಾ ದೊಡ್ಡದಿರ್ಬೇಕು. ಅಲ್ಲಿ ಹೋಮ ಹವನ ಆಗ್ತಾ ಇರ್ತಾರೆ, ಜನ ಬಂದು ಕೂಡ್ತಿರ್ತಾರೆ, ಸಾಯಂಕಾಲ ನೃತ್ಯ ಎಲ್ಲ ಮನೋರಂಜನೆನೂ ಆಗ್ಬೇಕು, ಎಲ್ಲಾನು ಆಗ್ಬೇಕಲ್ಲಿ. ಆ ತರದ ಯಾಗಶಾಲೆ ಮಾಡು. ನಿನಗೆ ಈಗಾಗಲೇ ಹೇಳೇ ಬಿಡ್ತಾರೆ ಮೊದಲು, ಯಾವ ಸಾಮಾನ್ಯವಾಗಿ ಪರೀಕ್ಷೆ ತಗೊಂಡ್ಮೇಲೆ ರಿಸಲ್ಟ್ ಅಲ್ವಾ, ಪರೀಕ್ಷೆಕ್ಕಿಂತ ಮೊದಲು ರಿಸಲ್ಟ್ ಕೊಟ್ಬಿಡ್ತಾರೆ. ಯಾರು? ವಶಿಷ್ಠರು ಮತ್ತು ಋಷ್ಯಶೃಂಗ ಇಬ್ರು ನಿನಗೆ ಪರಾಕ್ರಮಶಾಲಿಗಳಾದ 4 ಜನ ಮಕ್ಕಳು ಹುಟ್ಟುತ್ತಾರೆ ಅಂತ ಮೊದಲೇ ಹೇಳ್ಬಿಡ್ತಾರೆ. 4 ಜನ ಮಕ್ಕಳು ಹುಟ್ಟುತ್ತಾರೆ ನೋಡು, ಈ ಧರ್ಮ ಕಾರ್ಯವನ್ನು ಮಾಡ್ಬೇಕು ಅಂತ ಬುದ್ಧಿ ಬಂದಿದೆಯಲ್ಲ, ಬಹಳ ಒಳ್ಳೇದ್ ನಿನಗೆ, ಮಾಡು ಅಂತ ಮಂತ್ರಿಗಳಿಗೆ ಹೇಳ್ತಾನೆ. ಕೇಳಿ ನೋಡಪ್ಪ, ಗುರುಗಳು ಹೇಳಿದ್ ಕೇಳಿಸ್ಕೊಂಡ್ರ ಅವ್ರು ಏನ್ ಹೇಳ್ತಾರೋ ಒಂದು ಚೂರು ಕಮ್ಮಿ ಆಗ್ಲಾರ್ದಾಗ ಮಾಡ್ಬೇಕು. ಸಮರ್ಥರಾದಂತಹ ಶೂರರೇನಿದ್ದಾರೆ ರಾಜಪುತ್ರರು, ಅವ್ರ ಜೊತೆಗೆ ಯಜ್ಞಾಶ್ವ ಹೊರಳಿ, ಯಜ್ಞದ ಕುದುರೆ, ಅದ್ರ ಹಿಂದೆ ಆ ಜ್ಞಾನಿಗಳು ಹೋಗ್ಬೇಕಲ್ಲ, ಋತ್ವಿಜರು ಹೋಗ್ಬೇಕಲ್ಲ, ಅವ್ರು ಹೋಗ್ಲಿ, ಯಾಗಶಾಲೆ ನಿರ್ಮಾಣ ಆಗ್ಲಿ ಅಂತೆಲ್ಲ ಹೇಳ್ತಾರೆ. ಮತ್ತೆ ಒಂದ್ ಮಾತು ಬರ್ತದೆ, ಯಾಕೆ ಪುನರುಕ್ತಿ ಅಂತ ಅನ್ಸುತ್ತೆ ಅದು. ನಾನು ಹಿಂದಕ್ಕೊಮ್ಮೆ ಹೇಳಿದ್ದೆ ಅದನ್ನ. 8ನೇ ಸರ್ಗ ಓದುವಾಗ ಅಲ್ಲೊಂದ್ ಮಾತು ಬರ್ತದೆ. ಇಲ್ಲಿ ಕೆಲವರು ಇರ್ತಾರೆ, ವಿದ್ವಾಂಸೋ ಬ್ರಹ್ಮ ರಾಕ್ಷಸ ಅಂತ. ಕುಬುದ್ಧಿಯವರು ಇರ್ತಾರೆ, ಬುದ್ಧಿವಂತರವ್ರು, ದಡ್ರಲ್ಲ, ಬರೀ ಮತ್ತೊಬ್ಬರು ತಪ್ಪು ಹುಡ್ಕೋದ್ರಲ್ಲೇ ಇರ್ತಾರೆ. ಆ ಪದ ಹೇಗಿದೆ ನೋಡಿ, ಛಿದ್ರಂ ಹಿ ಮೃಗಯಂತೇತ್ರ ವಿದ್ವಾಂಸೋ ಬ್ರಹ್ಮ ರಾಕ್ಷಸ ಅಂತ. ಎಲ್ಲವನ್ನ ಹಾಳು ಮಾಡ್ತಾರೆ, ಬರೀ ಟೀಕೆ ಮಾಡ್ತಾರೆ, ಹಾಗಾಗ್ತದೆ. ಅದೇ ಪದವನ್ನ ಅದೇ ಸಾಲನ್ನು ಪುನರುಕ್ತಿ ಆಗತ್ತೆ ಮತ್ತೆ ಇಲ್ಲಿ. ಅವನು ಹೇಳ್ತಾನೆ, ನನಗೆ ಗೊತ್ತು ಇಲ್ಲಿದ್ದಾರಲ್ಲ ಬರೀ ತಪ್ಪು ಹುಡುಕ್ತಿರ್ತಾರೆ ವಿದ್ವಾಂಸರಾದ ಬ್ರಹ್ಮ ರಾಕ್ಷಸರು. ಪದನ ಹಾಗಿದೆ ನೋಡಿ, ಛಿದ್ರಂ ಹಿ ಮೃಗಯಂತೇತ್ರ ವಿದ್ವಾಂಸೋ ಬ್ರಹ್ಮ ರಾಕ್ಷಸ. ಇಡೀ ಸಾಲ್ ಸಾಲ್ ಹಾಗೆ ಬರುತ್ತೆ. ಅಂದ್ರೆ ಒಬ್ಬ ನಾಯಕನಾದವನು ಇದು ವಿಚಾರ ಮಾಡ್ಬೇಕು. ಒಳ್ಳೇದೇ ಆಗ್ತದೆ ಕರೆಕ್ಟು, ಒಳ್ಳೇದು ಆಗದೆ ಹೋದ್ರೆ ತಪ್ಪು ಹುಡ್ಕೋರು ಇರ್ತಾರೆ ಅಂತ ಇರ್ಬೇಕು. ನಾವು ಸಾಮಾನ್ಯ ಏನಲ್ವಾ, ಜನ ಏನ್ ಅನ್ಕೋತಾರೆ, ಜನ ಏನಂತಾರೆ ಅಂತೀವಿ. ಅಂದ್ರೆ ಅರ್ಥ, ನಾನು ಅದನ್ನು ವಿಚಾರ ಮಾಡ್ಬೇಕು ಕೆಲಸ ಮಾಡ್ಬೇಕಾದ್ರೆ. ಅಕಸ್ಮಾತ್ ಆಗಿ ತಪ್ಪಾದ್ರೆ 100 ಜನ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಹೇಗಿದೆ ಸ್ನೇಹಿತರೆ ಅಂದ್ರೆ, 100 ಒಳ್ಳೆ ಕೆಲಸ ಮಾಡಿ ನೀವು, ಜನ ಹೊಗಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಒಂದು ತಪ್ಪಾಗ್ಲಿ ನಿಮ್ ಕಡೆಯಿಂದ 100 ಜನ ಹಾರಿ ಬೀಳ್ತಾರೆ. ನೋಡ್ರಿ, ಹಿಂಗ್ ಮಾಡ್ಬೇಕಾಗಿತ್ತ ಅವನು, ಮಾಡ್ಬಾರ್ದಾಗಿತ್ತಲ್ಲ, ಯಾಕೆ ಮಾಡ್ದ ಅವನು, ತಪ್ಪಾಯ್ತು ಮಾಡಿದ್ದು. ಟೀಕೆ ಮಾಡೋರು ತುಂಬಾ ಜನ ಇರ್ತಾರೆ. ಅದ್ರ ಬಗ್ಗೆ ಎಷ್ಟು ಎಚ್ಚರವಾಗಿದ್ದ ದಶರಥ ಅಂತ ತೋರ್ಸೋದಕ್ಕೆ ಅದೇ ಪದ ಅದೇ ಸಾಲು ಹಾಗೆ ಪುನರುಕ್ತಿ ಆಗುತ್ತೆ. ಅಂದ್ರೆ ಅವ್ರ ಮನಸ್ಸಲ್ಲಿ ಈ ಟೀಕೆ ಮಾಡೋರ್ ಬಗ್ಗೆ ಬಹಳ ಗಮನ ಇತ್ತು ಅಂದಂಗಾಯ್ತು. ನಾವು ಬದುಕಲ್ಲಿ ಹಾಗೆ ಬದುಕಬೇಕಲ್ಲ.
ಅವ್ರು ಹೆದರ್ಕೊಂಡು ಕೆಲಸ ಬಿಡ್ಬೇಕಾಗಿಲ್ಲ, ನಾವು ಕೆಲಸ ಮಾಡೋಣ, ಆದ್ರ ಅಂಥವ್ರು ಇರ್ತಾರೆ ಅಂತ. ಇದನ್ನ ಹೇಳ್ಬೇಕಾದ್ರೆ ಹೇಗೇನೆ, ಅಂಥವ್ರು ಇರ್ಬೇಕು ಒಂದಿಷ್ಟು ಜನ ಅಂದ್ರೆ ಚೆನ್ನಾಗಿರುತ್ತೆ ಜೀವನ ಅಲ್ವಾ? ನಿಮ್ಮನ್ನ ಯಾರು ಪರೀಕ್ಷೆ ಮಾಡಲ್ಲ, ನಿಮ್ಮನ್ನ ಯಾರು ಕೇಳಲ್ಲ ಅಂದ್ರೆ ಸಿಕ್ಕಂಗಿದ್ದು ಬಿಡ್ತೇನೆ ನಾನು. ನನ್ನ ನಡೆಯನ್ನ ಪ್ರತಿಯೊಬ್ಬರು ಪರೀಕ್ಷೆ ಮಾಡ್ತಾರೆ, ಒಂದ್ ತಪ್ಪಾದ್ರೆ 100 ಜನ ಕಂಡು ಹಿಡಿತಾರೆ ಅನ್ನೋದಿದ್ರೆ ಪ್ರತಿಯೊಂದು ಹೆಜ್ಜೆನೂ ಎಚ್ಚರವಾಗಿ ಇಡ್ತೇನೆ ನಾನು. ಅದಕ್ಕೆ ಪುರಂದರದಾಸ ಬರೆದ್ರು, ಹಂದಿಗಳು ಇರಬೇಕು ಊರಲ್ಲಿ ಅಂತ. ಹಂದಿಗಳು ಊರಲ್ಲಿದ್ದ ಊರು ಸ್ವಚ್ಛ ಇರುತ್ತೆ ಅಂತ. ಟೀಕೆ ಮಾಡೋರು ಇರ್ಬೇಕು ನಮ್ಮನ್ನ, ಟೀಕೆ ಮಾಡೋರು ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ. ಅದೆಷ್ಟು ಹುಷಾರಾಗಿದೆ ನೋಡು. ಛಿದ್ರಂ ಹಿ ಮೃಗಯಂತೆತ್ರ ವಿದ್ವಾಂಸೋ ಬ್ರಹ್ಮ ರಾಕ್ಷಸ ಇದ್ದಾರಪ್ಪ, ಅವರು ತಪ್ಪು ಹುಡುಕ್ತಾ ಇರ್ತಾರೆ. ಯಜ್ಞಕ್ಕೇನಾದ್ರೂ ದೋಷ ಬಂದ್ರೆ ಯಜಮಾನ ವಿನಾಶ ಆಗಿ ಹೋಗ್ತಾನೆ. ಯಾವಾಗ್ಲೂ ಹಾಗೆ, ಒಂದ್ ದೊಡ್ಡ ಕೆಲಸ ಮಾಡಿದಾಗ ಸಾಧನೆ ಆದ್ರೆ ಹೆಸರು ಬರುತ್ತೆ, ಸಾಧನೆ ವಿಫಲ ಆಗ್ಬಿಟ್ರೆ ಅವ್ನು ಹಾಳಾಗಿ ಹೋಗ್ಬಿಡ್ತಾನೆ. ಟೀಕಾ ಮಾಡಿ ಮಾಡಿ ಮುಗಿಸ್ಬಿಡ್ತಾರ ಅವನ್ನೆಲ್ಲರೂ. ಅದಕ್ಕೆ ಹೇಳ್ತಾರೆ, ದಯವಿಟ್ಟು ಕೈ ಮುಗಿದು ಬಿಡ್ಕೋತಾನೆ, ಎಲ್ಲ ಕಾರ್ಯಕ್ರಮವನ್ನ ವಿಧಿಪೂರ್ವಕ ಆಗೋ ಹಾಗೆ ಮಾಡ್ಕೊಡಿ ನನಗೆ, ಅದ್ರಲ್ಲಿ ನೀವು ಸಮರ್ಥರಿದ್ದೀರಿ ಅಂತ ಹೇಳ್ತಾನೆ. ಮಂತ್ರಿಗಳು ಹೇಳ್ತಾರೆ, ನಾವು ಮಾಡ್ತೀವಿ, ಸಾಮಗ್ರಿ ತರೋದು ನಮ್ ಕೆಲಸ, ಹೇಗೆ ನಡೆಸ್ಬೇಕು ಅನ್ನೋದು ಋಷ್ಯಶೃಂಗರು ವಿಶಿಷ್ಟಿದ್ದಾರೆ ಮಾಡ್ತಾರೆ ಅಂತ ಹೇಳ್ತಾರೆ. ಎಲ್ರು ಹೇಳಿ ಪ್ರಶಂಸೆ ಮಾಡಿ ಅಲ್ಲಿಂದ ಹೊರಡ್ತಾರೆ. ಆಗ ದಶರಥ ಮಂತ್ರಿಗಳನ್ನೆಲ್ಲ ಕಲಿಸಿ ತನ್ನ ಅರಮನೆಗೆ ಹೋಗ್ತಾನೆ ಅನ್ನೋ ಹೊತ್ತಿಗೆ 12ನೇ ಸರ್ಗ ಮುಗೀತದೆ.